ಏನಕ್ಕೆ ಹೃದಯಾಘಾತ ಆಗುತ್ತೆ ಅಂದರೆ ಇತ್ತೀಚೆಗೆ ಜಾಸ್ತಿ ಅಂತಂದ್ರೆ ಒಂದು ಇರ್ಬೋದು, ಕೆಲವೊಬ್ರು ಹೇಳ್ತಾರೆ ಏನೋ ಎಫೆಕ್ಟ್ಸ್ಗಳಿದೆ, ಮೆಡಿಸಿನ್ಸ್ ಎಫೆಕ್ಟ್ಸಲ್ಲಿ ಇದೆ, ಅದಿದೆ ಇದಿದೆ, ಏನು ಬೇಕಾದ್ರೂ ಇರಲಿ.
ಹ್ಮ್ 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 ಹ್ಮ್
ನಿಮಗೆ ಹೃದಯಾಘಾತ ಆಗಿದ್ರೂ ಆಗದೇ ನೀವು ರೇಖಿ ಒಳಗಡೆ ಬಂದರೆ ಆಗೋದೇ ಇಲ್ಲ.
ಹಾಂ
ಇದಕ್ಕೆ ಯಾರು ಗ್ಯಾರಂಟಿ?
ಹ್ಮ್ ಹ್ಮ್
ನಾನೇ ಗ್ಯಾರಂಟಿ. ನಿಮ್ಮ ಹೃದಯವನ್ನು ನೀವು ಲವ್ ಮಾಡಿ, ಬೇರೆಯವ್ರ ಹೃದಯ ಲವ್ ಮಾಡಬೇಡಿ.
ಹೌದು, ಕರೆಕ್ಟ್.
ದಯವಿಟ್ಟು ಬೇರೆಯವ್ರ ಹೃದಯ ಲವ್ ಮಾಡಿದ್ರಿಂದ ನೀವೆಲ್ಲ ಪ್ಯಾಥೋಸ್ ಹಂಗೆ ಹಾಕೊಂಡು ಓಡಾಡಬೇಕಾಗುತ್ತೆ. ಒಂದು ರೇಖಿನಲ್ಲಿ ನಿನ್ನ ಅನಾಥ ಚಕ್ರ ಯಾವಾಗ ಅದ್ಭುತವಾಗಿರುತ್ತೆ, ಸದೃಢವಾಗಿರುತ್ತೆ, ಯಾವುದೇ ಆತಂಕಗಳಿಗೆ ಒಳಗಾಗಲ್ಲ.
ಹ್ಮ್
ಈ ಕಣ್ಣೇನೋ ಆಸೆ ಪಡುತ್ತೆ, ಅದನ್ನ ನಾಲ್ಗೆ ಸವಿಬೇಕು ಅನ್ಕೊಳ್ಳುತ್ತೆ.
ಹೌದು.
ಇದು ಎರಡರ ಖುಷಿಗೋಸ್ಕರ 5-6 ಅಡಿ ಶರೀರವನ್ನ ಹಾಳು ಮಾಡ್ತಾ ಇದೆ. ಯಾವಾಗ ಇಲ್ಲದಿಲ್ಲ ಆಲೋಚನೆಯನ್ನ ಮಾಡ್ತಿರಲ್ಲ, ಬ್ಲಡ್ ಪ್ರೆಷರ್ ವೇರಿಯೇಷನ್ ಆಗುತ್ತೆ.
ಹ್ಮ್
ಇದೆಲ್ಲ ಚಿಕಿತ್ಸೆ ನಡೆಯೋದು ನಿನ್ನ ಬಾಡಿಗಲ್ಲ, ನಿನ್ನ ಚಕ್ರಗಳಿಗೆ. ನಿನ್ನ ಚಕ್ರಗಳು ಯಾವ್ಯಾವ ಆಕ್ಟಿವ್ ಆಗುತ್ತೋ ನಿನ್ನ ಆತ್ಮ ಚೈತನ್ಯ ಆಟೋಮೆಟಿಕಲಿ ನಿನ್ಗೆ ಹೇಳುತ್ತೆ. ಸೊ ನಿಮ್ಮ ಆಹಾರ ಪದ್ಧತಿ, ಯೋಗ ಇರ್ಬೋದು, ಬೇರೆ ಬೇರೆ ನಿಮ್ಮ ಹವ್ಯಾಸಗಳಿರ್ಬೋದು, ಇದೆಲ್ಲ ಇರ್ಬೋದು. ಇದೆಲ್ಲ ಆಗೋದಿಕ್ಕೆ ಮೇನ್ ಕಾರಣ ಏನು? ನಿಮ್ಮ ಮನಸ್ಸಿನ ನಿಯಂತ್ರಣ ನಿಮಗಿಲ್ಲ. ಯಾವ ವ್ಯಕ್ತಿಯ ಅನಾಹತ ಚಕ್ರ ವೀಕ್ ಆಗುತ್ತೆ, ಬ್ಲಾಕೇಜ್ ಆಗುತ್ತೆ, ಅದಾಗೋದಿಕ್ಕೆ ಕಾರಣ ಏನು? ನೀವೇ ಮಾಡ್ಕೊಂಡಿರೋಂಥ ಕಾರ್ಡ್ ಕ್ರಿಯೇಷನ್ಸ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ರೇಖಿಯ ಬಗ್ಗೆ ನೀವು ಪ್ರತಿದಿನ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಒಂದೊಂದು ಇನ್ಫಾರ್ಮೇಷನ್ನ ತಿಳ್ಕೊತಾ ಇದ್ದೀರಾ. ನಾನು ಹೇಳೋದು ಈ ಕಾರ್ಯಕ್ರಮನ ಜಸ್ಟ್ ನೋಡಿ ಸುಮ್ಮನೆ ಆಗಬೇಡಿ, ದಯವಿಟ್ಟು ಕಂಪ್ಲೀಟ್ ಆಗಿ ನೋಡಿ. ನಿಮಗೆ ನೀವು ರೇಖಿ ದೀಕ್ಷೆಯನ್ನು ಪಡ್ಕೊಂತಿರೋ ಬಿಡ್ತಿರೋ ಅದು ಸೆಕೆಂಡ್ರಿ, ಆದರೆ ಒಂದು ಇನ್ಫಾರ್ಮೇಷನ್ ಅನ್ನೋದು ಇದೆಯಲ್ಲ, ಯಾವಾಗಲೂ ನಾವು ತಿಳ್ಕೊಂಡಿರಬೇಕು. ನಮ್ಮ ಜ್ಞಾನ ಯಾವಾಗಲೂ ಜಾಸ್ತಿ ಆಗಬೇಕು, ಆವಾಗಲೇ ಒಂದು ವ್ಯಕ್ತಿಯ ವ್ಯಕ್ತಿತ್ವ ಕೂಡ ಬದಲಾಗುತ್ತೆ, ವ್ಯಕ್ತಿತ್ವ ವ್ಯಕ್ತಿತ್ವವಾಗಿ ಉಳ್ಕೊಳ್ಳುತ್ತೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ Geetha Chandrashekar ಅವರು, ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂಥ Geetha Chandrashekar ಅವರು ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಅಂತ ಕೋರ್ತೇನೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾವು ಕಳೆದ ಬಾರಿ ಡಿಸ್ಟೆನ್ಸ್ ಹೀಲಿಂಗಲ್ಲಿ ಕೆಲವೊಂದು ಕಾಯಿಲೆಗಳನ್ನು ಹೆಂಗೆ ರಿಮೂವ್ ಮಾಡ್ಕೋಬಹುದು, ಮಾಡ್ಕೊಳ್ಳೋಕೆ ಸಾಧ್ಯ ಇದೆಯಾ ಅನ್ನೋದ್ರ ಬಗ್ಗೆ ಕೇಳಿದ್ವಿ. ಆಗ ನೀವು ಮಧ್ಯದಲ್ಲಿ ಹೃದಯಾಘಾತದ ಬಗ್ಗೆ ಮಾತಾಡಿದ್ರಿ. ಇವತ್ತಿನ ದಿನದಲ್ಲಿ ಅದು ಈಗ ರೈಟ್ ನಾವು ಒಂದು 2-3 ಮಂತ್ಸ್ ಬ್ಯಾಕಿಂದ ಸಿಕ್ಕಾಪಟ್ಟೆ ಜನರಿಗೆ, ಒಂದು 30-32 ಜನರಿಗೆ HeartAttack ಆಯಿತು. ಅದು ನಮ್ಮ ಹಾಸನ ಇರ್ಬೋದು ಅಥವಾ ಮಂಡ್ಯ ಇರ್ಬೋದು, ಈ ಭಾಗದಲ್ಲೂ ಕೂಡ ಆಯಿತು. ಸೊ ನನಗೆ ಇದನ್ನೆಲ್ಲ ನೋಡುವಾಗ ಸಿಕ್ಕಾಪಟ್ಟೆ ಭಯ ಆಗ್ತಾ ಇತ್ತು. ಅಂದರೆ ಯಾಕೆ ಯಂಗ್ಸ್ಟರ್ಸ್ಗಳು, ಅದರಲ್ಲಿ ಕಾಲೇಜಿಗೆ ಹೋಗೋ ಹುಡುಗ ಹುಡುಗಿಯರಿಗೂ ಕೂಡ HeartAttack ಆಯಿತು. ಸೊ ಈ ಹಾರ್ಟ್ ಅಟ್ಯಾಕಿಗೆ ಬೇರೆ ಬೇರೆ ಕಾರಣಗಳು ಇರಬಹುದು, ಆದರೆ ಆ ಕಾರಣಗಳು ನಮ್ಮ ಬಾಡಿಲೂ ಕೂಡ ಇರ್ಬೋದು, ಈ ಕಾರ್ಯಕ್ರಮ ನೋಡ್ತಿರೋರ್ ಬಾಡಿಲೂ ಕೂಡ ಇರಬಹುದು. ಅದು ಇವತ್ತು ಯಾರಿಗೂ ಆಗಿದೆ, ನಾಳೆ ನಮ್ಮ ಬಾಗಿಲವರೆಗೂ ಕೂಡ ಅದು ಬರಬಹುದು ಅನ್ನೋ ನಿರೀಕ್ಷೆಯಲ್ಲಿ ಇರಬಹುದು ಸುಮಾರು ಜನ. ಸೊ ಅಂಥವರಿಗೋಸ್ಕರ ನಾನು ಕೇಳ್ತಾ ಇದ್ದೀನಿ, ಈಗ ನಿಮ್ಮ ರೇಖೆಯಿಂದ ಹೃದಯಾಘಾತವನ್ನ ನಾವೇನಾದರೂ ಆಗದೆ ಇರೋ ಥರ ತಡೆಗಟ್ಟುಕೊಳ್ಳೋದಕ್ಕೆ ಏನಾದರೂ ಮಾರ್ಗೋಪಾಯ ಇದೆಯಾ, ಪರಿಹಾರ ಕ್ರಮ ಅಂತ ಇದೆಯಾ? ಇದ್ರೆ ಅದನ್ನ ನಮ್ಮ ಕಾರ್ಯಕ್ರಮದಲ್ಲಿ ನೀವು ತಿಳಿಸ್ಬೋದಾ ಅಂತ.
ಖಂಡಿತ ಸರ್. ಈ ಒಂದು ವಿಚಾರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮನವರಿಗೂ ಹಾಗೂ ನನ್ನ ಗುರುಗಳಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ.
ಸರ್ ಹೆಂಗಾಗಿದೆ ಅಂದರೆ ಹೃದಯಾಘಾತ, ಅದೇ ಹೇಳಿದ್ನಲ್ಲ, ಇದೆಲ್ಲ ತುಂಬ ವಯಸ್ಸಾದ ನಂತರ ಬರ್ತಿದಂಥ ಕಾಯಿಲೆ. ಅದು ನಮ್ಮ ಹಳ್ಳಿಗಾಡು ಪ್ರದೇಶಗಳಲ್ಲಿ ಎಷ್ಟೋ ನಾವು ಅಲ್ಲೊಂದು ಇಲ್ಲೊಂದು ಕೇಳ್ತಿದ್ವಿ, ಗೊತ್ತಿಲ್ಲ ಅವಾಗ HeartAttack ಅಂತ ಗೊತ್ತಿಲ್ಲ.
ಹೌದು,
ಸರಿ ಸುಮಾರು ನಂಗೆ ನೆನಪಿದೆ, 108 ವರ್ಷ, 115 ವರ್ಷ, 112 ವರ್ಷ ಅಂತೆ, ಇನ್ನೂ ಸತ್ತಿಲ್ಲ ಅಂತ ಹೇಳ್ತಿದ್ರು ಅವರು.
ಹಾಂ, ಕರೆಕ್ಟ್.
ಸತ್ತೋದ್ರು ಅಂತ ಹೇಳ್ತಿದ್ರು, ಇನ್ನೂ ಸತ್ತಿಲ್ಲ ಅಂತಿದ್ರು. ಇವಾಗ ಹೆಂಗಾಗಿದೆ ಅಂತ ಅಂದ್ರೆ 30 ವರ್ಷದ ಮೇಲೆ 50 ವರ್ಷದ ಮೇಲೆ ಬೋನಸ್ ಅಂತಿದ್ರು. ಈಗ 30 ವರ್ಷದ ಮೇಲೆ ಬೋನಸ್ ಅಂತ ನಾವು ತಗೋಬೇಕಾಗಿ ಮೇನ್ ಸಾಮಾನ್ಯ ನೋಡಿ ಹೆಂಗಾಗ್ತಾ ಇದೆ ಅಂದ್ರೆ, ಎಷ್ಟು ಚಿಕ್ಕ ವಯಸ್ಸು, 15 ವರ್ಷ ಆಗಿರಲ್ಲ, 16 ವರ್ಷ ಆಗಿಲ್ಲ, ಎಲ್ಲೋ HeartAttack ಆಯ್ತು.
ಹೌದು ಹೌದು ಹೌದು, ಕರೆಕ್ಟ್. ಹ್ಞೂ,
ಇತ್ತೀಚೆಗೆ ನೀವು ಹೇಳ್ದಾಗೆ ಸುಮಾರು 30-40 ಕೇಸಸ್ ಬಂತು.
ಕರೆಕ್ಟ್. ಹ್ಞೂ, ಹೌದು.
ಅದು ಈ ಒಂದು 2-3 ತಿಂಗಳಿಂದ ಈಚೆಗೆ ಬಂತದು.
ಹ್ಞೂ
ಏನಕ್ಕೆ ಇದೆಲ್ಲ ಆಗ್ತಾ ಇದೆ? ಜಸ್ಟ್ ಇಲ್ಲಿ ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಒಂದು ಸಲ ನಿಮ್ಮನ್ನು ನೀವೇ ನೋಡಿ, ನೀವೇನ್ ಮಾಡ್ತಾ ಇದ್ದೀರಾ?
ಹ್ಞೂ, ಹೌದು. ಹ್ಞೂ, ನಾವೇನು,
ಈಗ ನನ್ಗದು ಬರಬಾರ್ದು, ಆಯ್ತು, ನನ್ಗೆ ಅವೇರ್ನೆಸ್ ಬೇಕು, ನನ್ಗದು ಬರಬಾರ್ದು ಬರಬಾರ್ದು ಅಂತ ಅನ್ಕೊಂತೀನಿ. ಆದ್ರೆ ಬರೋದಿಕ್ಕೆ ಏನ್ ಬೇಕೋ ಅದನ್ನೇ ಪೂರಕವಾಗಿ ಮಾಡ್ತಾರೆ.
ಹೌದು.
ಹೆಂಗೆ ಬೇಡಪ್ಪ, ಅತಿ ಹೆಚ್ಚು ನಾನು ಹೇಳುವಂಥದ್ದು ಏನಕ್ಕೆ ಹೃದಯಾಘಾತ ಆಗುತ್ತೆ ಮೇಯ್ನಾಗಿ?
ಹ್ಞೂ,
ಸೊ ನಿಮ್ಮ ಆಹಾರ ಪದ್ಧತಿ, ಯೋಗ ಇರ್ಬೋದು, ಬೇರೆ ಬೇರೆ ನಿಮ್ಮ ಹವ್ಯಾಸಗಳಿರ್ಬೋದು, ಇದೆಲ್ಲ ಇರ್ಬೋದು. ಇದೆಲ್ಲ ಆಗೋದಿಕ್ಕೆ ಮೇನ್ ಕಾರಣ ಏನು? ನಿಮ್ಮ ಮನಸ್ಸಿನ ನಿಯಂತ್ರಣ ನಿಮಗಿಲ್ಲ.
ಹೌದು.
ನಾವು ಯಾವಾಗ ದಿಕ್ಕೆಟ್ಟು ಹೇಗೆಗೋ ಏನೇನೋ ಕೆಲಸಗಳನ್ನ ಮಾಡ್ತೀವಿ, ಕ್ರಮಬದ್ಧವಾಗಿ ಏನಕ್ಕೆ ಮಾಡಲ್ಲ, ಕ್ರಮಬದ್ಧತೆ ಯಾವಾಗಿರಲ್ಲ, ನಿಮ್ಮ ಮನಸ್ಸಿನ ನಿಯಂತ್ರಣ ನಿಮಗಿಲ್ಲ ಅಂದಾಗ ಮೇಯ್ನಾಗಿ ಆಗೋದೇ ಅದು.
ಹ್ಞೂ ಹ್ಞೂ, ಹೌದು, ಕರೆಕ್ಟ್
ಸೊ ಮನಸ್ಸಿನ ನಿಯಂತ್ರಣ ಇಲ್ದಾನೆ ನೀನು ಏನು ಬೇಡವೋ ಅದನ್ನೆಲ್ಲ ತಂದು ಹಾಕ್ತೀಯ.
ಕರೆಕ್ಟ್.
ಎಲ್ಲ ತಂದಾಕ್ದಾಗ ನಾನು ಹೇಳುವಂಥದ್ದು, ನಾನು ಲಾಸ್ಟ್ ಎಪಿಸೋಡ್ನಲ್ಲೇ ಹೇಳಿದೆ ಅಲ್ಲ, 5 ಇಂಚು ನಾಲ್ಗೆ ರುಚಿ, 5 ಇಂಚು ಅದು ನಾಲ್ಗೆ ರುಚಿ, ಅದಕ್ಕೋಸ್ಕರ 5 ಇಂಚು ಕಣ್ಣಿನ ರುಚಿ ಅಲ್ವಾ?
ಹ್ಞೂ ಹ್ಞೂ,
ಈ ಕಣ್ಣೇನೋ ಆಸೆ ಪಡುತ್ತೆ, ಅದನ್ನ ನಾಲ್ಗೆ ಸವಿಬೇಕು ಅನ್ಕೊಳ್ಳುತ್ತೆ.
ಹೌದು,
ಇದು ಎರಡರ ಖುಷಿಗೋಸ್ಕರ 5-6 ಅಡಿ ಶರೀರವನ್ನ ಹಾಳು ಮಾಡ್ತಾ ಇದ್ದೀರ.
ಕರೆಕ್ಟ್.
ಸೊ ನಿಮಗೆ ಗೊತ್ತಿಲ್ಲ ಪಾಪ, ಒಂದು ಸಲ ಯಾರಾದ್ರೂ ಸಹ ನಾನು ಕೇಳೋದು, ನಿಮ್ಮನ್ನ ನೀವು ಎಷ್ಟು ಜನ ಆತ್ಮಪೂರ್ವಕವಾಗಿ ನಿಮ್ಮ ಎದೆ ಮೇಲೆ ಕೈ ಇಟ್ಟು ಹೇಳಿ, ಎಷ್ಟು ಜನ ನಿಮ್ಮನ್ನ ನೀವು ನೋಡ್ಕೊಂಡಿದ್ದೀರ?
ಹ್ಞೂ,
ಸೊ ಅಲ್ಲ, ನೋಡ್ಕೊಂಡಿದ್ವಿ ಅಂದ್ರೆ ಹೆಂಗೆ ನೋಡ್ಕೊಂಡಿದ್ದೀನಿ ಮೇಡಮ್ ಅಂತಾರೆ.
ಇಲ್ಲ, ಚಾನ್ಸೇ ಇಲ್ಲ ಮೇಡಮ್, ಯಾರು. ಹಾಂ ಹಾಂ ಹಾಂ.
ಹೆಂಗೆ ಅಂದ್ರೆ ಏನೇನು ಮಿರರ್ ಮುಂದೆ ನಿಂತ್ಕೊಂಡು ನಮ್ಮನ್ನ ನೋಡ್ಕೊಳ್ಳೋದು ಅನ್ಕೋಬೇಡಿ.
ಈಗ ನಾವು ಹುಟ್ಟಿದಾಗಿಂದನೂ ಹಾರ್ಟು ಪಂಪ್ ಮಾಡ್ತಾ ಇದ್ದೇವೆ, ಅದಕ್ಕೊಂದು thanks ಕೂಡ ಹೇಳಿರಲ್ಲ ಎಷ್ಟೋ ಜನ ಅಲ್ವಾ?
100% ನಾನು ಈಗ ಅದನ್ನೇ ಹೇಳಲಿಕ್ಕೆ ಹೋದೆ.
ಒಂದಿನ ಅದು ನಿಂತಿಲ್ಲ,
ಅದು ಎಷ್ಟು ಒಂದು ಸೆಕೆಂಡ್ ಅಲ್ಲ, ಅದು ಸೆಕೆಂಡ್ ನಿಂತ್ಬಿಟ್ರೆ ಸಾಕು, ಅಲ್ಲಿಗೆ ನಾನು ಮುಗೀತು.
ಮುಗೀತು. ಹಾಂ ಹಾಂ, ಹೌದು, ಕರೆಕ್ಟ್.
ನೆಂಟ್ರಿಸ್ಟ್ರಿಗೆಲ್ಲ ಫೋನ್ ಮಾಡ್ತಾ ಇರ್ತಾರೆ, ನಿಂತೋಗಿದ್ದಾರೆ ಬನ್ನಿ, ನಿಂತೋಗಿದ್ದಾರೆ ಬನ್ನಿ ಅಂತ.
ಹಾಂ ಹಾಂ ಹಾಂ.
ನೋಡಿ, ಅಷ್ಟು ಯಾವಾಗಲೂ ನನ್ನ ಜೊತೆನೇ ಇದು ನನಗೋಸ್ಕರ ಮಿಡಿತಾ ಇದೆ. ಆ ಹೃದಯದ ಆರೋಗ್ಯಕ್ಕೆ ಏನು ಕೊಡಬೇಕು ಅನ್ನೋದು ಗೊತ್ತಿಲ್ಲ. ನೀವು ಎಲ್ಲ ಕನ್ಫ್ಯೂಷನ್ಸಲ್ಲೇ ನೀವೇ ಏನೇನೋ ಮಾಡಿಕೊಂಡು ಅದ್ರ ಮೇಲೆ ಒತ್ತಡ ಹಾಕಿ, ಅದು ಅಲ್ದೇ ಈ ಕಂಪ್ಯಾರಿಟಿ ಏನಕ್ಕೆ ಹೃದಯಾಘಾತ ಆಗುತ್ತೆ ಅಂದರೆ ಇತ್ತೀಚೆಗೆ ಜಾಸ್ತಿ ಅಂತಂದ್ರೆ ಒಂದು ಇರ್ಬೋದು.
ಹ್ಞೂ
ಕೆಲವೊಬ್ರು ಹೇಳ್ತಾರೆ ಏನೋ ಎಫೆಕ್ಟ್ಸ್ಗಳಿದೆ, ಮೆಡಿಸಿನ್ಸ್ ಎಫೆಕ್ಟ್ಸಲ್ಲಿ ಇದೆ, ಅದಿದೆ ಇದಿದೆ, ಏನು ಬೇಕಾದ್ರೂ ಇರಲಿ, ಎಲ್ಲವನ್ನ ನಿಯಂತ್ರಿಸೋ ಶಕ್ತಿ ನಿಮ್ಮೊಳಗಡೆನೇ ಇದೆ.
ಹ್ಞೂ ಹ್ಞೂ ಹ್ಞೂ,
ಮೇಯ್ನಾಗಿ ಹೃದಯಾಘಾತ ಆಗ್ತಾ ಇದೆಯಾ, ತಡಿಬಹುದು.
ಹೌದು ಹೌದು.
ನಾನು ಹೇಳೋದು ಇಲ್ಲಿ ನಿಮ್ಮ ಫಿಸಿಕಲ್ ಬಾಡಿ ನನಗೆ ಮ್ಯಾಟರೇ ಅಲ್ಲ, ಅದು ಬೇಡ ನನಗೆ. ನಿಮ್ಮ ಫಿಸಿಕಲ್ ಬಾಡಿ ನೀವೇ ಇಟ್ಕೊಳ್ಳಿ, ಆಯಿತಾ?
ಕರೆಕ್ಟ್.
ನನಗೆ ಬೇಕಾ ನಾನು ವರ್ಕೌಟ್ ಫುಲ್ ಮಾಡೋದು ನಿಮ್ಮ ಚಕ್ರಗಳ ಮೇಲೆ.
ಹ್ಞೂ. ಕರೆಕ್ಟ್.
ಯಾವ ವ್ಯಕ್ತಿಯ ಅನಾಹತ ಚಕ್ರ ವೀಕ್ ಆಗುತ್ತೆ, ಬ್ಲಾಕೇಜ್ ಆಗುತ್ತೆ, ಅದಾಗೋದಕ್ಕೆ ಕಾರಣ ಏನು? ನೀವೇ ಮಾಡ್ಕೊಂಡಿರೋಂಥ ಕಾರ್ಡ್ ಕ್ರಿಯೇಷನ್ಸ್.
ಕರೆಕ್ಟ್.
ಬೇಡದನ್ನೋದೆಲ್ಲ ಕೂತ್ಕೊಂಡು ಯೋಚನೆ ಮಾಡೋದು, ಬೇಡದೆಲ್ಲ ಕೂತ್ಕೊಂಡು ದುಃಖ.
ಹ್ಞೂ
ನಾನು ಹೇಳಿದ್ದು, ನಮ್ಮಜ್ಜಿ ಯಾವಾಗಲೂ ಸತ್ತೋಗಿರ್ತಾರೆ, ನೆನ್ಕೊಂಡು ಈಗಳೋದು. ನನ್ನ ಗಂಡ ಯಾವತ್ತೋ ಹೊಡೆದಿರ್ತಾನೆ, ಅದನ್ನ ನೆನ್ಪು ಮಾಡ್ಕೊಂಡು ಈಗಳೋದು.
ಹ್ಞೂ ಹ್ಞೂ
ಅಲ್ಲ, ಹೆಣ್ಮಕ್ಳು ಮಾಡೋ ಕೆಲಸನೇ ಇದು. ಅಥವಾ ಪಕ್ಕದ ಮನೇಲಿ ಯಾರೋ ಒಬ್ಬರು ಚೆನ್ನಾಗಿರೋ ಸೀರೆ ಉಟ್ಕೊಂಡಿರ್ತಾರೆ, ಅವ್ರು ನೋಡಿ ನಾವು ಬಡ್ಕೊಳ್ಳೋದು.
ಹ್ಞೂ ಹ್ಞೂ.
ಇನ್ ಜನರಲ್ ಆಗಿ ನಾವು ತಪ್ಪು ತಿಳ್ಕೊಬೇಡಿ, ನಾವು ಯಾಕೆಂದ್ರೆ ನಾವು ಹಳ್ಳಿಗಾಡು ಅಲ್ಲಿಂದ ಬಂದಿರೋದ್ರಿಂದ ನಾವು ಹಾಗೆ ಹೇಳ್ಬೇಕಾಗತ್ತೆ ಅಲ್ವಾ?
ಹಾಂ, ಹೌದು ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಥವಾ ಬೇರೆ ಯಾರಿಗೋ, ಅಥವಾ ನನ್ನ ಮೈದ ಅಥವಾ ನನ್ನ ಭಾವನಿಗೆ 1.5 ಲಕ್ಷ ಸ್ಯಾಲ್ರಿ ಬರುತ್ತೆ ಅಂದರೆ ನನ್ನ ಗಂಡ ನೋಡ್ಬಿಟ್ಟು ಅಳೋದು.
ಹಾಂ, ಕರೆಕ್ಟ್.
ಇದು ಆಗ್ತಾ ಇದೆ ಸರ್, ವಾಸ್ತವ ಸತ್ಯ ಅದು.
ಹೌದು ಹೌದು
ಹೆಂಗೆ ಅಂದರೆ ಕಂಪ್ಯಾರಿಟಿವ್ ಅರ್ಧ ನಿಮಗೆ ನೀವೇ ಇನ್ನಿಲ್ಲದ ಸ್ಟ್ರೈನ್ ಮಾಡ್ಕೋತಾ ಇದ್ದೀರ, ಇನ್ನಿಲ್ಲದ ಒತ್ತಡಗಳನ್ನ ಏರ್ಕೋತಾ ಇದ್ದೀರ.
ಹೌದು, ಸತ್ಯ. ಹ್ಞೂ ಹ್ಞೂ
ಎಲ್ಲ ನಾನು ಹೇಳೋದು, ನೀವು ತಗೊಳ್ಳೋ ನಿಮ್ಮ ಎಲ್ಲ ಫ್ರಸ್ಟ್ರೇಷನ್ನು, ಟೆನ್ಷನು ಎಲ್ಲ ಯಾವ ಆರ್ಗನ್ ತಡಿಬೇಕು? ನಿಮ್ಮ ಹೃದಯದ ಮೇಲೆ ನೀವು ಎಷ್ಟು ಒತ್ತಡ ಹಾಕ್ತಾ ಇದ್ದೀರಾ. ಯಾವಾಗ ಇಲ್ಲದಿಲ್ಲ ಆಲೋಚನೆಯನ್ನು ಮಾಡ್ತೀರಲ್ಲ, ಬ್ಲಡ್ ಪ್ರೆಷರ್ ವೇರಿಯೇಷನ್ ಆಗುತ್ತೆ.
ಹ್ಞೂ ಹ್ಞೂ. ಕರೆಕ್ಟ್. ಹ್ಞೂ.
ಯಾವಾಗ ಬ್ಲಡ್ ಪ್ರೆಷರ್ ವೇರಿಯೇಷನ್ ಆಗುತ್ತೆ, ಸೊ ಅದನ್ನು ನಿಯಂತ್ರಣ ಮಾಡೋದು ಯಾವುದು? ನಿಮ್ಮ ಹೃದಯವೇ, ಇನ್ಯಾವುದು ನಿಯಂತ್ರಣ ಮಾಡ್ಲಿಕ್ಕಾಗಲ್ಲ ಅಲ್ವಾ? ಸೊ ಆ ಹೃದಯದಲ್ಲಿರೋ ಪ್ರತಿಯೊಂದು ಕಪಾಟುಗಳು ಅದರದ್ದೇ ಆದ ಕೆಲಸ ಮಾಡ್ತಾ ಇರುತ್ತೆ. ಹೃದಯದಿಂದ ನಿಮಗೆ ರಕ್ತವನ್ನು ಎಲ್ಲ ಅಂಗಾಂಗಗಳಿಗೂ ಸಂಚಾರ ಮಾಡುವಂಥದ್ದು, ಅಥವಾ ಎಲ್ಲ ಅಂಗಾಂಗಗಳಿಂದ ಮತ್ತೆ ಹೃದಯಕ್ಕೆ ಸಂಚಾರ ಪಂಪ್ ಮಾಡುವಂಥದ್ದು, ಆಕ್ಸಿಜನ್ನ ಸಪ್ಲೈ ಮಾಡುವಂಥದ್ದು, ಇಂಗಾಲ ಡೈಆಕ್ಸೈಡ್ನ ಹೊರಗಡೆ ಹಾಕುವಂಥ ಕಾರ್ಯವನ್ನು ಮಾಡ್ತಾ ಇದೆ.
ಹೌದು.
ಸೊ ಈ ಕೆಲಸ ಮಾಡುವಂಥ ಆ ಹೃದಯಕ್ಕೆ ಜಗತ್ತು ಎಷ್ಟು ಸುಂದರವಾಗಿದೆ ಅದೆಲ್ಲ ಬಿಟ್ಬಿಟ್ಟಿರ್ತೀರ, ಯಾವುದೋ ಮ್ಯಾಟರೇ ಅಲ್ಲ. ನಿಮ್ಗೆ ಹೆಂಗೆ ಅಂದ್ರೆ ಕ್ಷಣಿಕ ಸುಖಕ್ಕೆ ದಾಸರಾಗ್ತಾ ಇದ್ದಾರೆ.
ಕರೆಕ್ಟ್. ಹೌದು.
ಕ್ಷಣಿಕ ಸುಖ ಹೆಂಗೆ ಅಂದ್ರೆ ಎಲ್ಲೋ ಕುತ್ಕೊಂಡು ನಾನು ಹೇಳೋದು, ಆವಾಗ ಪರವಾಗಿರ್ಲಿಲ್ಲ ಸರ್, ಈಗ ಸ್ವಲ್ಪ ವರ್ಷಗಳ ಹಿಂದೆ ಒಂದು 2 GBನೋ 3 GBನೋ ಇತ್ತೇನೋ ಅಷ್ಟೇ ನೆಟ್. ಸೊ ಅದನ್ನು ಬರಬೇಕಂದ್ರು ನಾನು ಕ್ಯಾಶುಯಲಾಗಿ ಹೇಳೋವಂಥದ್ದು, ನಮ್ಮ ಹಸ್ಬೆಂಡ್ ಯಾವ್ದಾದ್ರು ಒಂದು ಇದನ್ನ ಸಾಂಗ್ ನೋಡಬೇಕು ಅಂದ್ರೆ, ಒಂದು ಸಾಂಗ್ ಕೇಳಬೇಕಂದ್ರೆ ಟೆರೆಸ್ ಮೇಲೆಲ್ಲ ಓಡಾಡ್ತಿದ್ರು ಅಲ್ವಾ?
ಹ್ಞೂ ಹ್ಞೂ ಹ್ಞೂ. ಹಾಂ, ಹೌದು ಹೌದು ಹೌದು. ಕರೆಕ್ಟ್.
ಇವಾಗ ಏನಾಗಿದೆ ಅಂದರೆ ಇದೆಲ್ಲ ತುಂಬ ಈಸಿಯಾಗಿ ಸಿಗ್ತಾ ಇರೋದು ಕಷ್ಟ ಆಗಿದೆ.
ಎಲ್ಲ ಕೈ ಅಡಿನೇ ಇದೆ. ಹೌದು ಹೌದು. Correct correct.
ಏನಾಗುತ್ತೆ ಅಂದರೆ ಇರುತ್ತೆ 2 GB ಖಾಲಿ ಮತ್ತೆ 2 GB ಹಾಕಂತಾರೆ ಇವ್ರು, ಬೇರೆದೇನು ಹಾಕಂತಾರೋ ಇಲ್ಲೋ ಗೊತ್ತಿಲ್ಲ.
ಹಾಕೋಬೋದು. ಹೌದು ಹೌದು
ಯಾಕೆಂದ್ರೆ ಈ ದುರಭ್ಯಾಸಗಳು ಜಾಸ್ತಿ ಇದ್ರೆ GB ಖಾಲಿ ಆಗಕ್ಕೆ ಬಿಡಲ್ಲ, ಅದಿರಲೇಬೇಕು.
ಹೌದು ಹೌದು
ಒಳ್ಳೆ ರೀತಿ ಯೂಸ್ ಮಾಡ್ತೀರಾ, ವೆಲ್ ಆ್ಯಂಡ್ ಗುಡ್. ನಿಮ್ಮ ಆರೋಗ್ಯಕ್ಕೆ ಉಪಯೋಗಕಾರಿಯಾಗಿ ಅಲ್ಲೆಲ್ಲೋ ಆನ್ ಮಾಡಿಬಿಟ್ಟು ಇಲ್ಲಿ ಯೋಗ ಮಾಡ್ತೀರಾ, ವೆಲ್ ಆ್ಯಂಡ್ ಗುಡ್, ತೊಂದರೆ ಇಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಮಾಹಿತಿಗಳನ್ನು ನೀವು ಸಂಗ್ರಹಣೆ ಮಾಡ್ತೀರಾ, ವೆಲ್ ಆ್ಯಂಡ್ ಗುಡ್. ನಿಮ್ಮ ಮಕ್ಕಳಿಗೆ ಒಳ್ಳೆ ವೇದೋಪನಿಷತ್ತುಗಳನ್ನ ಕಲಿಸ್ತಾ ಇದ್ದೀರಾ, ವೆಲ್ ಆ್ಯಂಡ್ ಗುಡ್, ತುಂಬ ಒಳ್ಳೆಯದು.
ಹೌದು. ಕರೆಕ್ಟ್.
ಏನಕ್ಕೆ ಬಳಕೆ ಮಾಡ್ತಾ ಇದ್ದೀರಾ? ಅಲ್ಲಿ ನೋಡ್ತಾರೆ ಸರ್ ಮ್ಯಾಕ್ಸಿಮಮ್. ನೋಡಿ ಸರ್, ನಾವು ಇಷ್ಟೆಲ್ಲ ಕಷ್ಟಪಟ್ಟು ಏನಾದರೂ ಮಾಡಿ ಅವೇರ್ನೆಸ್ ಮೂಡಿಸೋದಿಕ್ಕೆ ಮಾಡೋ ಒಂದು ಕಾರ್ಯಕ್ರಮಗಳಿಗೆ ಸರ್ ಮ್ಯಾಕ್ಸಿಮಮ್ ಕಾಮೆಂಟ್ಸ್ ಬಿಟ್ಬಿಡಿ, ಹೋಗ್ಲಿ ಮಾಡಲಿ ಪಾಪ ಅವ್ರಿಗೆ ಏನೋ ಅನ್ಸುತ್ತೆ, ತೋಚಿದ್ ಗೀಚಿರ್ತಾರೆ, ಬೇಡ ಬೇಜಾರು ಮಾಡ್ಕೊಳ್ಳೋದು ಬೇಡ.
ಏನೇನೋ ಬಂದು ಕಮೆಂಟ್. ಹಾಂ, ಓಕೆ ಓಕೆ. ಹಾಂ
ಸೊ ತಿಳಿದ್ಮೇಲೆ ಸರಿ ಆಗ್ತಾರೆ.
ಹೌದು
ಅದಲ್ಲ ನಾನು ಇನ್ ಕ್ಯಾಶುಯಲ್ ಆಗಿ ಹೇಳೋದು ಇಷ್ಟಿಲ್ಲ. ಈಗ ನೀವು ಇಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀರಾ, ಅವೇರ್ನೆಸ್ ಮೂಡಿಸ್ಬೇಕು ಅಂತ ನಾವು ಮಾಡ್ತಾ ಇದೀವಿ.
ಹೌದು ಹೌದು ಹೌದು
ರೇಖೆ ಅನ್ನೋದು ನನ್ನನ್ನು ಉಳಿಸಿದೆ, ಜಗತ್ತನ್ನು ಉಳಿಸ್ಬೇಕು ಅಂತ ನಾನು ಸ್ಟ್ರಗಲ್ ಮಾಡ್ತಾ ಇದ್ದೀನಿ ಸರ್.
ಹೌದು
ಮ್ಯಾಕ್ಸಿಮಮ್ ಲೈಕ್ಸ್, ಅದು ಮ್ಯಾಕ್ಸಿಮಮ್ ಲೈಕ್ಸ್ ಎಷ್ಟಿರ್ಬೋದು ಸರ್?
ಅಲ್ವಾ? ಒಂದು 20-30 ಅಷ್ಟೇ.
ಹೋಗಿ ಹಂಗೂ ತುಂಬ ಕಷ್ಟಪಟ್ಬಿಟ್ವಿ ಅಂದರೆ ಒಂದು 100, ಹಬ್ಬ ಅಂದ್ರೆ ಒಂದು 800 ಅಷ್ಟೇ ಸರ್.
ಹಾಂ, ಅಷ್ಟೇ ಅಷ್ಟೇ.
ನೀವು ಇನ್ನೇನೇ ಒಂದು ಚಿಕನ್ ಫ್ರೈ ಮಾಡಾಕಿ ಸರ್, ಒಳ್ಳೆ ಫ್ರೈ ಜಸ್ಟ್ ಹಿಂಗೆ.
ಅದೇ ಯಾವುದೋ ಹೊಡೆದಾಟದ, ಹಾಂ ಆಗುತ್ತೆ. ಅದೇ ಯಾಕೆ ಹೊಡೆದಾಟದ ಯಾವುದಾದ್ರು ಒಂದು ಹಾಕಿ.
ಅದೇ ಯಾರಾದರೂ ಇಬ್ಬರು ಹೆಂಗಸರು ಒಬ್ರಿಗೊಬ್ರು ಒಳ್ಳೆ ಚೆನ್ನಾಗಿ ಫೈಟ್ ಮಾಡ್ತಾ ಇರ್ತಾರೆ ಅಂತ ಹಾಕಿ, ಅದೊಂದು ಜಸ್ಟು ಹೆಂಗೆ ಗೊತ್ತಾ, ಒಂದು 10 ಸೆಕೆಂಡ್ ಹಾಕ್ಬಿಡಿ ಸರ್ ಸಾಕು ನೀವು.
ಹಾಂ ಹಾಂ ಹೌದು ಹೌದು,
ಅದಕ್ಕೆ ಬರೋ ಲೈಕ್ಸ್ ಇನ್ಯಾವುದಕ್ಕೂ ಬರಲ್ಲ.
ಬರಲ್ಲ.
ಅಥವಾ ಇನ್ಯಾವುದೋ ಬೇಡ್ದೇ ಇರುವಂಥದ್ದು ವಿಡಿಯೋಗಳು ಬರ್ತಾ ಇರುತ್ತೆ, ಅದಕ್ಕೆ ಬರೋ ಲೈಕ್ಸ್ ಇನ್ಯಾವುದಕ್ಕೂ ಬರಲ್ಲ.
ಹೌದು. ಹ್ಞೂ
ನಾನು ಹೇಳೋದು ಅಲ್ಲಿಗೆ ನಿಮಗೆ ಒಳ್ಳೇದು ಬೇಡ, ಆಯ್ಕೆ ನಿಮ್ಮ ಆಯ್ಕೆ ಮಾಡ್ತಾ ಇರೋ ಮಾರ್ಗನೇ ತಪ್ಪಿದೆಯಲ್ಲ.
ಹೌದು, ಕರೆಕ್ಟ್. ಹ್ಞೂ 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 ಹೌದು.
ಮತ್ತು ನೀನು ಮಾರ್ಗನ ತಪ್ಪು ಆಯ್ಕೆ ಮಾಡಿಬಿಟ್ಟು ನಾನು ಗುಡ್ ರಿಸಲ್ಟ್ ಹೆಂಗೆ ಹೇಳ್ತೀಯಾ? ಇಲ್ಲಿ ಬಂದು ರೇಖಿನಲ್ಲಿ ನಿನ್ನ ಅನಾಥ ಚಕ್ರ ಯಾವಾಗ ಅದ್ಭುತವಾಗಿರುತ್ತೆ, ಸದೃಢವಾಗಿರುತ್ತೆ, ಯಾವುದೇ ಆತಂಕಗಳಿಗೆ ಒಳಗಾಗಲ್ಲ, ಯಾವುದೇ ದುಃಖಕ್ಕೆ ಒಳಗಾಗಲ್ಲ.
ಹ್ಞೂ ಹೌದು.
ಸೊ ಯಾವುದೇ ಆತಂಕ ದುಃಖಗಳಿಗೆ ನೀನು ಒಳಗಾಗಲ್ಲ ಅಂದಾಗ ನಿನ್ನ ಹೃದಯದ ಮೇಲೆ ಒತ್ತಡನೇ ಬೀರಲ್ಲ, ಯಾವಾಗಲೂ ಪ್ರಶಾಂತವಾಗಿರ್ತೀಯ, ಶಾಂತಿಯಾಗಿರ್ತೀಯ.
ಹ್ಞೂ ಹ್ಞೂ
ಇದೆಲ್ಲ ಚಿಕಿತ್ಸೆ ನಡೆಯೋದು ನಿನ್ನ ಬಾಡಿಗಲ್ಲ, ನಿನ್ನ ಚಕ್ರಗಳಿಗೆ. ನಿನ್ನ ಚಕ್ರಗಳು ಯಾವ್ಯಾವ ಆ್ಯಕ್ಟಿವ್ ಆಗುತ್ತೋ ನಿನ್ನ ಆತ್ಮ ಚೈತನ್ಯ ಆಟೋಮೆಟಿಕಲಿ ನಿನ್ಗೆ ಹೇಳುತ್ತೆ. ಏನು ನೀನು, ನಾನು ಹೇಳಿದ್ನಲ್ಲ ನಿಮ್ಮನ್ನು ನೀವು ನೋಡ್ಕೊಂಡಿದ್ದೀರಾ ಅಂತ. ಓಕೆ, ಒಳಗಡೆ ಇರೋ ಆರ್ಗನ್ಸ್ ನೀವು thanks ಹೇಳೋದು ಬೇಡಿ, ಹೋಗ್ಲಿ ಅದ್ರ ಕರ್ಮ ಬಿಟ್ಬಿಡೋಣ, ಯಾರು ಏನೋ ನಮ್ಮ ಒಳಗಡೆ ಬಂದು ಕರ್ಮ ಮಾಡ್ಬಿಟ್ಟಿದೆ ಅಂತ ಅನ್ಕೊಂಡು ಅಟ್ಲೀಸ್ಟ್ ಎಂಟೈರ್ ಬಾಡಿ ನಡೆಸ್ತಾ ಇದೆಯಲ್ಲ ಒಂದು ಶಕ್ತಿ, ಒಂದು ಆತ್ಮ ಚೈತನ್ಯ ಶಕ್ತಿ.
ಹ್ಞೂ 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 ಹೌದು ಹೌದು ಹೌದು, ಸತ್ಯ.
ಸೊ ಯಾರಿಗೂ ಕಾಣಿಸಲ್ಲ, ಯಾರಿಗೂ ಕಾಣಲ್ಲ, ಆದರೂ ನಮ್ಮನ್ನು ನಡೆಸ್ತಾ ಇದೆಯಲ್ಲ ಯಾವುದೋ ಒಂದು ಎನರ್ಜಿ. ಆ ಒಂದು ಎನರ್ಜಿ ಬೂಸ್ಟ್ ಆಗಿಬಿಟ್ರೆ ಅದು ಫೈಯರ್ ಆಗೋರಿಗೆ ಅಷ್ಟೇ ಕಷ್ಟ. ಫೈಯರ್ ಆಯಿತು ಅಂದರೆ ನಮ್ಮನ್ನು ಏನನ್ನೂ ಮಾಡೋದಕ್ಕೆ ಅದೇ ಬಿಡಲ್ಲ.
ಈಗ ಈ ಈ ಈ ಈ ನಾವು ಹೃದಯಾಘಾತ ಬಗ್ಗೆ ಏನು ಹೇಳ್ತಾ ಇದ್ವಲ್ಲ, ಈ ಸಮಸ್ಯೆಗಳಿಗೆ ರೇಖೆಯಿಂದ ನಮ್ಗೆ ಕ್ಲಾರಿಫಿಕೇಶನ್ ಸಿಗುತ್ತಾ?
100% ಅನಾಹತ ಚಕ್ರಕ್ಕೆ ನೀವು ರೆಗ್ಯುಲರ್ ಸರ್.
ಹಾಂ ಹಾಂ, ಏನು ಮಾಡಬೇಕು ಅಂತ?
ಇದಕ್ಕೆ ಒಂದು ಜೋಶ್ನ ಉಮೇಶ್ ಅಂತ ಇದ್ದಾರೆ, ಅವರ ಹಸ್ಬೆಂಡ್ ಕೂಡ ಹಾರ್ಟ್ ಅಟ್ಯಾಕ್ ಆಗಿದ್ದು ಸರ್.
ಹಾಂ, ಓಕೆ.
ಇದೇ ಥರ ಹಾರ್ಟ್ ಅಟ್ಯಾಕ್ ಆಗಿದ್ದವರು ಒಬ್ರು ಮುಸ್ಲಿಮ್, ಅವರ ಹೆಸರು ನನಗೆ ಮರ್ತೋಗಿದೆ,
ಹಾಂ
ಸೊ ಮರ್ತೋಗಿದೆ ಸರ್. ಅವರು ಪುತ್ತೂರವರು, ಅವ್ರು ಸೇಮ್ ಹಾರ್ಟ್ ಪ್ರಾಬ್ಲಮ್ ಇಂದಾನೇ ಬಂದಿದ್ದು.
ಹಾಂ ಹಾಂ, ಓಕೆ. ಹಾಂ,
2-3 ತಿಂಗಳಿಗೆ ಪಿಕಪ್ ಆದರು ಸರ್.
ಓಕೆ, ಸರಿ ಅದು.
ಯಾಕೆಂದ್ರೆ ಅದು 100% ನಾ ಹೇಳ್ತಾರಲ್ಲ, ಅವ್ರು ಹೇಳ್ತಾ ಇದ್ರು ಫಸ್ಟು ಜಸ್ಟ್ ಒಂದು ಅರ್ಧ ಕಿಲೋಮೀಟ್ರ್ ವಾಕ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ,
ಇವಾಗ ನನ್ನ ಜಮೀನಿಗೆ 8-10 ಕಿಲೋಮೀಟ್ರ್ ವಾಕ್ ಮಾಡ್ಕೊಂಡು ಹೋಗಿ ವಾಕ್ ಮಾಡ್ಕೊಂಡು ಬರ್ತೀನಿ.
ಓಕೆ.
ಮತ್ತೆ ಅದೊಂದು ವಿಡಿಯೋ ಕೂಡ ಮಾಡಿ ಕಳಿಸಿದ್ರು, ನಾನು ಬೇಕಿರೋದು ನಾನು ನೋಡ್ತೀನಿ, ಚೆಕ್ ಮಾಡಿಬಿಟ್ಟು ಕಳಿಸ್ಕೊಡ್ತೀನಿ.
ಹಾಂ ಹಾಂ ಹಾಂ, ಓಕೆ ಓಕೆ.
ಹೆಂಗೆ ಅಂದ್ರೆ ಯಾರು ಕೂಡ ಏರ್ಲಿಕ್ಕಾಗಲ್ಲ ಮರನ.
ಹಾಂ ಹಾಂ,
ಸುಮಾರು ಕಡಿಮೆ ಅಂತ ಅಂದರು ಒಂದು 40-50 ಅಡಿ ಹೈಟ್ ಇದೆ, ಅಲ್ಲಿಗೆ ಹತ್ಬಿಟ್ಟು ನಾನು ಇದನ್ನೆಲ್ಲ ಕುಯ್ತಾ ಇದ್ದೀನಿ ಅಂದ್ಬಿಟ್ಟು ಕಳಿಸಿದ್ರು. ಸೊ ಅಲ್ಲಿ ಬಂದಿರೋ ಲೇಬರ್ಸೇ ಹತ್ತೋದಕ್ಕೆ ಎದುರ್ತಾರೆ. ಸೊ ಅಂಥದ್ರಲ್ಲಿ ನಾನು ಇದು ಮಾಡ್ತಾ ಇದ್ದೀನಿ ಮೇಡಮ್ ಅಂತ ಅಂದ್ಬಿಟ್ಟು ನಾನು ಹೇಳೋದು, ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲ ಪ್ರಯೋಗ ಮಾಡ್ತಾ ಇದ್ದಾರೆ.
ಓಕೆ.
ಇಲ್ಲಿ ಹಿಂದೂ ಮುಸ್ಲಿಂ ಯಾರು ಅಲ್ಲ, ಎಲ್ಲರದು ಜೀವ ಅಷ್ಟೇ.
ಹೌದು ಹೌದು.
ನೀವು ಹಿಂದೂಗಳೇ ತಗೋಬೇಕು, ಮುಸ್ಲಿಮ್ಸೇ ತಗೋಬೇಕು, ಇವರೇ ಅವರೆಲ್ಲ, ಎಲ್ಲರದು ಜೀವ.
ಬಹುಶಃ ಈಗೆಲ್ಲ ಯಾರ್ಯಾರು ಹೆದರ್ಕೊಂಡಿದ್ದಾರೆ ಅವರೆಲ್ಲ ರೇಖಿ ದೀಕ್ಷೆಯನ್ನು ಪಡ್ಕೊಂಡ್ರೆ ಬಹುಶಃ ಒಂದು ಒಳ್ಳೆಯ ಪರಿಹಾರ ಅವ್ರಿಗೆ ಸಿಗ್ಬೋದು, ಯಾವುದೇ ಮೆಡಿಕೇಶನ್ ಇಲ್ಲದೆ.
ನಿಮಗೆ ಹೃದಯಾಘಾತ ಆಗಿದ್ರು ಆಗದೆ ನೀವು ರೇಖಿ ಒಳಗಡೆ ಬಂದ್ರೆ ಆಗೋದೇ ಇಲ್ಲ.
ಹಾಂ,
ಇದಕ್ಕೆ ಯಾರು ಗ್ಯಾರಂಟಿ?
ಹ್ಞೂ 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 ಓಕೆ ಓಕೆ ಹಾಂ ಹಾಂ ಹಾಂ
ನಾನೇ ಗ್ಯಾರಂಟಿ. ಓಕೆ, ಇದಕ್ಕೆ ನಾನೇ ಗ್ಯಾರಂಟಿ, ನೀವು ತಲೆನೇ ಕೆಡಿಸ್ಕೋಬೇಡಿ. ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಡಾಕ್ಯುಮೆಂಟ್ ಇಟ್ಕೊಳ್ಳಿ, ಆಯಿತಾ? ಬಟ್ ನಾವು ಹೇಳ್ದಂಗೆ ನೀವು ಪ್ರಾಕ್ಟೀಸ್ ಮಾಡಬೇಕು. ನೀವು ನಾನು reiki ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು reiki ತೊಗೊಂಡಿರೋ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಕುತ್ಕೊಂಡ್ರೆ ಆಗಲ್ಲ.
ಓಕೆ.
ಸೊ ಏನು ಮಾಡಬೇಕು, ನಾವೇನು ಕೊಡ್ತೀವಲ್ಲ, ಈಗ ಯಾವುದೇ ಆದರೂ ಅಷ್ಟೇ, ಯಾವುದೋ ಒಂದು ಕಾಯಿಲೆಗಳಿಗೆ ಯಾರ ಹತ್ರನೂ ಹೋಗಿ ಒಂದು ಮದ್ದು ತಗೊಂತೀರಾ, ತೊಗೊಬಂದು ಇಟ್ಟರೆ ಅದು ವರ್ಕ್ ಆಗಲ್ಲ.
ಹೌದು.
ನನ್ನ ಹತ್ರ ಮದ್ದು ತೊಗೊಂಡಿದ್ದೆ ನನಗೆ ವರ್ಕ್ ಆಗಲಿಲ್ಲ ಅಂತ ದೂರಬೇಡಿ.
ಹ್ಞೂ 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 ಓಕೆ ಓಕೆ.
ನೀವು ಅದನ್ನು ಹೆಂಗೆ ಬಳಸಿದ್ರಿ, ಹೇಗೆ ಬಳಸಿದ್ರಿ, ಕ್ರಮಬದ್ಧವಾಗಿದ್ರ. ಬಟ್ ರೇಖಿನಲ್ಲಿ ನಿಮ್ಗೆ ಯಾವುದನ್ನು ಅದನ್ನು ತಿನ್ಬೇಡಿ ಇದನ್ನು ತಿನ್ಬೇಡಿ ಕಂಡೀಷನ್ಸ್ ಇಲ್ಲ. ಬಟ್ ಏನಾಗುತ್ತೆ ಗೊತ್ತಾ, ನಿಮ್ಮ ಚಕ್ರಗಳು ಆ್ಯಕ್ಟಿವ್ ಆಗ್ತಾ ಇದ್ದಾಗೆ ನಿಮ್ಮ ಹೃದಯಕ್ಕೆ ಏನು ಬೇಕು ಆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ಅಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ಗೆಲ್ಲ 100% ಕ್ಲಿಯರ್ ಆಗುತ್ತೆ.
ಹ್ಞೂ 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 ಹ್ಞೂ
ಆಟೋಮೆಟಿಕಲಿ ರಕ್ತ ಸಂಚಾರ ಸರಾಗವಾಗಿ ಆಯ್ತಂದರೆ, ಆಕ್ಸಿಜನ್ ಸಪ್ಲೈ ಸರಾಗವಾಗಿ ಆಯ್ತಂದ್ರೆ HeartAttack ಹೆಂಗಾಗುತ್ತೆ?
ಎಸ್.
ಜಸ್ಟ್ ಅನಾಥ ಚಕ್ರ ಕೈ ಇಡೋದ್ರಿಂದ ಹೃದಯಾಘಾತ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಂಗಾಂಗಗಳನ್ನು ಅದೇ ಆಕ್ಟಿವ್ ಮಾಡುತ್ತೆ.
ಓಕೆ.
ನಿಮ್ಗೆ ಯಾವ ಜಾಗದಲ್ಲಿ ಅನಾರೋಗ್ಯ ಸಮಸ್ಯೆ ಇದೆಯೋ ಅಟ್ಲೀಸ್ಟ್ ಇನ್ನೊಂದು ಟೆಕ್ನಿಕ್ ಹೇಳ್ತೀನಿ, ನಿಮ್ಗೆ ಹೃದಯಾಘಾತ ಆಗಿತ್ತಾ ಅದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡಿ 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 ಅದಕ್ಕೆ ಒತ್ತಡ ಕೊಟ್ಟು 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 ಈಗ ಕೆಲಸ ಮಾಡಿಬಿಟ್ಟಿದ್ದೀರ.
ಹ್ಞೂ
ಅಟ್ಲೀಸ್ಟ್ ಇವತ್ತಿಂದ ನಿಮ್ಮ ಹೃದಯವನ್ನು ನೀವು ಲವ್ ಮಾಡಿ, ಬೇರೆಯವ್ರ ಹೃದಯ ಲವ್ ಮಾಡಬೇಡಿ ದಯವಿಟ್ಟು.
ಹೌದು ಹೌದು. ಕರೆಕ್ಟ್
ಬೇರೆಯವ್ರ ಹೃದಯ ಲವ್ ಮಾಡೋದ್ರಿಂದ ನೀವೆಲ್ಲ ಪ್ಯಾಥೋಸ್ ಹಂಗೆ ಹಾಕೊಂಡು ಓಡಾಡಬೇಕಾಗುತ್ತೆ ಜನರಲಾಗಿ, ಬೇಡ.
ಕರೆಕ್ಟ್ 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 ಕರೆಕ್ಟ್. ಹೌದು ಹೌದು.
ನಿಮ್ಮ ಹೃದಯವನ್ನು ನೀವೇ ಪ್ರೀತಿಸಿ.
ಹ್ಞೂ ಹ್ಞೂ
ನನಗೋಸ್ಕರ ಪ್ರತಿ ಸೆಕೆಂಡ್ ಮಿಡಿತಾ ಇದೆಯಾ, thank you, ನಾನು ನಿನ್ನನ್ನೇ ನೋಡಿರಲಿಲ್ಲ. ಸೊ ಈ ಕ್ಷಣದಿಂದ ನಾನು ನಿನ್ನನ್ನು ಕೇರ್ ಮಾಡ್ತೀನಿ.
ಕರೆಕ್ಟ್.
ಸಾರಿ, ನಾನು ಮಾಡಿರೋದಕ್ಕಿಲ್ಲ.
ಹ್ಞೂ ಹ್ಞೂ
ಒಪನೊಪನ ಪ್ರೇಯರ್ ಎಲ್ಲೆಲ್ಲೋ ಅಪ್ಲೈ ಮಾಡಬೇಡಿ, ನಿಮ್ಮ ಒಳಗಡೆನೆ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಎಸ್.
ನಾನು ಮಾಡಿರೋ ಎಲ್ಲ ತಪ್ಪುಗಳನ್ನ ಕ್ಷಮಿಸು, ಇನ್ನು ಮುಂದೆ ನನಗೋಸ್ಕರ ನೀನು ಬಿಡಿ, ನಿನಗೋಸ್ಕರ ನಾನು ಬಿಡಿತೇನೆ, thank you.
ಹ್ಞೂ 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 ಹಾಂ. ಎಸ್. ಹೌದು. ಹ್ಞೂ
So ಹೃದಯಾಘಾತ ಆಗಿತ್ತಾ? ಆಗಿದ್ರೂ ತಲೆ ಕೆಡಿಸ್ಕೋಬೇಡಿ. ನಿಮಗೆ 2 ಸಲ ಆಗಿದೆಯಾ, 3 ಸಲ ಆಗಿದೆಯಾ, ನಿಮಗೆ ಏನಾದ್ರು ಆಪ್ರೇಷನ್ಸ್ ಆಗಿದೆಯಾ, ಏನಾದರೂ ಆಗಿರಲಿ, ತಲೆನೇ ಕೆಡಿಸ್ಕೋಬೇಡಿ.
ಹ್ಞೂ ಹ್ಞೂ
ಅದು ಯಾವುದು ಮ್ಯಾಟರೇ ಅಲ್ಲ.
ಹ್ಞೂ
ಬಂದು ನೀವು ರೇಖೆನ ತೊಗೊಂಡು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ಮತ್ತೆ ಆ ನೋವುಗಳು ರಿಪೀಟ್ ಆಗುತ್ತಾ ನೋಡಿ, ಗಮನಿಸಿ. ಮತ್ತು ನಾವು ಹೇಳೋ ಥರ ಹಠ ಸಾಧನೆ ಮಾಡ್ತಾ ಬನ್ನಿ.
ಹ್ಞೂ
ಮ್ಯಾಕ್ಸಿಮಮ್ ಸರ್, ನನ್ನ ಪ್ರಕಾರ reiki ಪಾತ್ರೊಳಗಡೆ ಯಾರು ಬರ್ತಾರೆ ಮ್ಯಾಕ್ಸಿಮಮ್ ಅವರು ಏನಂತ ಅಂದರೆ, ಈ ಕಾಯಿಲೆಗಳೆಲ್ಲ ಬಂದ ಮೇಲೆ ನೀವು ಹಾಸ್ಪಿಟಲ್ಗೆ ಹೋಗ್ಬೇಕು, ಆಸ್ಪತ್ರೆಗಳಿಗೆ ಹೋಗ್ಬೇಕು ನೀವು.
ಹ್ಞೂ ಬಂದ ಮೇಲೆ ಹೌದು ಹೌದು ಹೌದು.
ಬಟ್ ಕಾಯಿಲೆಗಳೇ ಬರಬಾರ್ದು ಅಂದರೆ ರೇಖಿಗೆ ಬರಬೇಕು
reiki ಈಗೆಲ್ಲ ಬಂದ ಮೇಲೆ ಬರ್ತಾರೆ. ಕಾಯಿಲೆ ಇರ್ಬೋದು, ಸಮಸ್ಯೆ ಇರ್ಬೋದು, ಎಲ್ಲ ಬಂದ ಮೇಲೇ ನಿಮ್ಮನ್ನು ನೆನ್ಸ್ಕೊಂತಾರೆ.
ಸರ್. ಅದು ಪೀಕ್ ಲೆವೆಲ್ ತೊಗೊಂಡೋಗಿ ಬರ್ತಾರೆ, ಸುಮ್ಮನೆನೂ ಬರಲ್ಲ.
ಹೌದು ಹೌದು. ಎಸ್.
ಬೇಗ ಏನಾದರೂ ಬಂದರೆ ಏನಾದ್ರು ಮಾಡೋಣ.
ಹೌದು
ಇವರೆಲ್ಲ ಹೆಂಗಾಗಿರ್ತಾರೆ, ಡಾಕ್ಟ್ರ್ ಹೇಳಿರ್ತಾರೆ ಇಲ್ಲ ಇನ್ನು ಡೌಟ್ ಅಂತ ಹೇಳಿರ್ತಾರೆ. ಅವ್ರು ಡೌಟ್ ಅಂತ ಹೇಳಿದ್ಮೇಲೆ ಇಲ್ಲಿಗೆ ಬರೋ ಬದಲು ಫಸ್ಟ್ ನೀವು ಇಲ್ಲಿಗೆ ಬಂದುಬಿಟ್ರೆ ಡೌಟ್ ಅಂತ ನೀವು ಅಲ್ಲಿಗೆ ಹೋಗೋದೇ ಇಲ್ಲ
ಹೌದು. ಎಸ್. ಈಗ ನಿಮ್ಮ ಹತ್ರ ಬರಬೇಕು ಅಂದ್ರೆ ಹೆಂಗೆ ಮೇಡಮ್? ಈಗ ಆನ್ಲೈನ್ ಕ್ಲಾಸ್ ಇರುತ್ತಾ, ಆಫ್ಲೈನ್ ಕ್ಲಾಸ್ ಇರುತ್ತಾ?
ಸರ್. ಇರುತ್ತೆ ಆನ್ಲೈನ್ ಕ್ಲಾಸ್ಗಳು ನಡೀತಾ ಇರುತ್ತೆ, ಅದು ವಾರದಲ್ಲಿ ಇಷ್ಟು ದಿನ ಅಥವಾ ತಿಂಗಳಲ್ಲಿ ಇಷ್ಟು ದಿನ ಅಂತ ಇರುತ್ತೆ.
ಹಾಂ. ಓಕೆ
ಆಫ್ಲೈನ್ ಕ್ಲಾಸ್ ಬಂದು ಎಲ್ಲ ನನ್ನ ವಿದ್ಯಾರ್ಥಿಗಳ ಒಂದು ಇದ್ರ ಮೇಲೆ, ಮೇಡಮ್ ಇಲ್ಲ ನೇರವಾಗಿ ಕ್ಲಾಸ್ ಮಾಡಿ ಕ್ಲಾಸ್ ಮಾಡಿ ಅಂತಲೇ ಇದ್ರು. ಹಾಗಾಗಿ ಈಗ ಏನು ಮಾಡಿದ್ವಿ ಅಂದರೆ, ನಮ್ಮ KR ಪೇಟೆನಲ್ಲೇ ಅನ್ನಪೂರ್ಣೇಶ್ವರಿ reiki ಸೆಂಟರ್ ಅಂತಲೇ ಓಪನ್ ಮಾಡಿದ್ವಿ.
ಓಕೆ. ಓ, KR ಪೇಟೆಯಲ್ಲಿ.
ಹೌದು, ಯಾಕೆಂದರೆ ಅದೊಂದು ಖುಷಿ ವಿಚಾರ.
ಓಕೆ. ಹಾಂ ಹಾಂ. ವಾ, ಸೂಪರ್ ಮೇಡಮ್.
ಯಾಕೆಂತಂದರೆ ಎಲ್ಲೆಲ್ಲ ಹೋಗಿ ನನಗೆ ಎಷ್ಟೋ ಜನ ಅಂದರು ಸರ್, ಅದು ಇನ್ನೊಂದು ಖುಷಿ ಏನಂತಂದರೆ ಅದು ನಿನ್ನೆ ಅಷ್ಟೇ ಎಲ್ಲ ರೆಡಿ ಆಗಿರೋದಷ್ಟೇ.
ನನಗೆ ಗೊತ್ತಿಲ್ಲ ಇದು. ಹಾಂ ಹಾಂ. ಓಕೆ ಎಷ್ಟು?
ಸೊ ಅದೇನೋ ತುಂಬ ತಿಂಗಳುಗಳ ಹಿಂದೆ ಆಗಿನ 100% ಗೊತ್ತಾಗ್ತಿತ್ತು.
ಹ್ಞೂ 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 ಹ್ಞೂ
ಇವಾಗ ನಿನ್ನೆ ಅಷ್ಟೆ. ಯಾಕೆಂದರೆ ಇಲ್ಲಿ ಬೆಂಗಳೂರಿಗೆಲ್ಲ ಬಂದು ಲೈವ್ ಕ್ಲಾಸ್ ಮಾಡ್ತೀವಿ.
ಹಾಂ,
ಎಲ್ಲ ಮಾಡುವಾಗ ನನ್ನ ಸುತ್ತಮುತ್ತಲಿರೋ ಜನಗಳಿಗೆ ಅದು ಗೊತ್ತಾಗಿಲ್ಲ ಅಂದರೆ, ನಾನು ಇದ್ದಲ್ಲೇ ಆ ಶಕ್ತಿ ತಲುಪಿಲ್ಲ ಅಂದರೆ ಬೇರೆ ಎಲ್ಲೋ ಕೊಟ್ಟರು ವ್ಯರ್ಥನೇ.
ಕರೆಕ್ಟ್, ಎಸ್, ಕರೆಕ್ಟ್.
ಸೊ ಫಸ್ಟಲ್ಲಿ ನನ್ನವರು ರೆಡಿ ಆಗಲಿ, ನಮ್ಮವ್ರು ರೆಡಿ ಆಗಲಿ.
ಹಾಂ,
ಸೊ ಅವರೇ ಅದ್ಭುತವಾದ ಎನರ್ಜೆಟಿಕ್ ಆಗಿ ಅವರೇ ಎಲ್ಲವನ್ನ ಹೇಳುವಾಗ ಮತ್ತು ಅಲ್ಲೊಂದು ನಮ್ಮದೇ ಆದಂತಹ ಒಂದು ಗುರುತಿರಬೇಕು.
ಹೌದು,
ಹಾಗಾಗಿ ಈಗ ಅಲ್ಲೇನಿದೆಯೋ ಆಫ್ಲೈನ್ ನೇರವಾಗಿ ಬರ್ತೀನಿ ಅಂದ್ರೂ ಕೂಡ ಅವಕಾಶಗಳಿದೆ. ಆಫೀಸ್ ನಂಬರ್ ಕಾಲ್ ಮಾಡಿ ಬನ್ನಿ, ಖಂಡಿತ ಮೀಟ್ ಮಾಡೋಣ, ಮಾತಾಡೋಣ.
ಹಾಂ, ಓಕೆ,
ಏನಿದೆ ಸಮಸ್ಯೆ, ಸಮಸ್ಯೆನ ತೊಗೊಂಡು ಬನ್ನಿ, ಸಮಸ್ಯೆನ ಅಲ್ಲೇ ಬಿಟ್ಟು ಆರಾಮಾಗಿ ಹೋಗಿ.
ಹ್ಞೂ, ಹೌದು, ಎಸ್, ಖಂಡಿತ. ಸೊ ಆಫ್ಲೈನಲ್ಲೂ ಮೇಡಮ್ ಕ್ಲಾಸ್ ಇದೆ. ಅಂದರೆ ನಿಮ್ಮ ಮನೆಯಲ್ಲಿ ಆನ್ಲೈನಲ್ಲಿ ಮಾಡೋದಾದರೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡೇ ನೀವು ನೋಡ್ಬೋದು. ಆಫ್ಲೈನ್ ಅಂತ ಹೇಳಿದ್ರೆ ಈಗ ಸದ್ಯಕ್ಕೆ ಓಪನ್ ಮಾಡಿದ್ದಾರೆ, ಅದು ಮಂಡ್ಯದಲ್ಲಿದೆ. ಬೆಂಗಳೂರಲ್ಲೂ ಕೂಡ ಇವ್ರ ಕ್ಲಾಸಸ್ಗಳು ನಡೀತಾ ಇರುತ್ತೆ. ನಿಮ್ಗೆ ಏನೇ ಡೌಟ್ಸ್ಗಳಿದ್ರು ಒಂದ್ಸಲ ಏನಾದರೂ ಅಟೆಂಡ್ ಆಗಬೇಕು ಅನ್ನೋದಿದ್ರು ಕೂಡ ಅದು ಆಫ್ಲೈನ್ ಆಗಿರ್ಬೋದು, ಆನ್ಲೈನ್ ಆಗಿರ್ಬೋದು, ನೀವು ಮೇಡಮ್ ಅವ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮೇಡಮ್, ಬಹುಶಃ ಇವತ್ತಿನ ದಿನದಲ್ಲಿ ಹೃದಯಾಘಾತದ ಬಗ್ಗೆ ಜನರಿಗೊಂದು ಭಯ ಬಂದಿದೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ರೇಖೆಯಿಂದನೂ ಕೂಡ ಒಂದು ಪಾತ್ ಇದೆ ಅನ್ನೋದು ಗೊತ್ತಾಯ್ತಲ್ಲ. ಸೊ ಹಾಗಾಗಿ ಈ ಬಗ್ಗೆ ನಾನು ಇವತ್ತು ಪ್ರಶ್ನೆಯನ್ನು ಕೇಳಿದ್ದು, ಇದ್ರ ಬಗ್ಗೆ ನಮ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಕೊಟ್ಟರಿ. Heggadde Studio ಕಡೆಯಿಂದ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ madam.
Thank you sir, thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಮೇಡಮ್ ಅವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಒಂದ್ಸಲ ಅದನ್ನು ನೋಟ್ ಮಾಡ್ಕೊಂಡಿರಿ. ನಿಮ್ಗೆ ಯಾವಾಗ ಮೇಡಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕನ್ನಂತೆ ಆವಾಗ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned, Heggadde studio.